ನಮಸ್ಕಾರ, ನಮ್ಮೂರ ಸುದ್ದಿಗೆ ಸ್ವಾಗತ. ನಾನು ರೇಖಾ ಹಾಸನ. ಕಾರ್ಕಳ ತಾಲೂಕಿನ ಬೈಲೂರು ಉಮಿಕಲ್ ಬೆಟ್ಟದ ಮೇಲೆ ಪರಶುರಾಮ ಪ್ರತಿಮೆ ನಿರ್ಮಾಣದ ಹೆಸರಿನಲ್ಲಿ ಶಾಸಕ ಸುನೀಲ್ ಕುಮಾರ್ ಭ್ರಷ್ಟಾಚಾರ ಎಸಗಿದ್ದಾರೆ. ಜೊತೆಗೆ ದಿನಕ್ಕೊಂದು ಸುಳ್ಳು ಹೇಳ್ತಾ ಜನರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವ ಧರ್ಮ ವಿರೋಧಿ ಜನಪ್ರತಿನಿಧಿಯನ್ನು ಸಮಾಜ ಬಹಿಷ್ಕರಿಸದಿದ್ದರೆ ಮುಂದಿನ ದಿನಗಳಲ್ಲಿ ಅಪಾಯ ಗ್ಯಾರಂಟಿ ಎಂದು ಕಾರ್ಕಳ Congress ಮುಖಂಡ ಮುನಿಯಾಲು ಉದಯ್ ಶೆಟ್ಟಿ ಹೇಳಿದ್ದಾರೆ. ಉಡುಪಿಯಲ್ಲಿ ಬುಧವಾರ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಸುನೀಲ್ ಕುಮಾರ್ ನಿರಂತರ ಸುಳ್ಳು ಹೇಳಿ ಜನರನ್ನು ಮರಳು ಮಾಡುವ ಶಾಸಕ. ಈ ರೀತಿ ಸುಳ್ಳು ಹೇಳುವ ಶಾಸಕರಿದ್ರೆ ಅದು ಕಾರ್ಕಳದಲ್ಲಿ ಮಾತ್ರ, ರಾಜ್ಯ ಹಾಗೂ ಕೇಂದ್ರದಲ್ಲೂ ಕೂಡ ಇಂತಹ ಶಾಸಕ ಸಿಗಲ್ಲ. ಇವರಿಗೆ ಪ್ರಚಂಡ ಸುಳ್ಳುಗಾರ ಎಂದು ಬಿರುದು ನೀಡಿದ್ರೂ ತಪ್ಪಾಗಲಾರದು ಎಂದು ವ್ಯಂಗ್ಯವಾಡಿದರು. ಸಾರ್ವಜನಿಕರ ಹಣ ಲೂಟಿ ಮಾಡಲಾಗಿದೆ ಎಂದು ಹೈಕೋರ್ಟ್ ನ್ಯಾಯಪೀಠ ಅಭಿಪ್ರಾಯ ವ್ಯಕ್ತಪಡಿಸಿದೆ. ಅಲ್ಲದೆ ಪರಶುರಾಮ ಮೂರ್ತಿಯ ಮೇಲ್ಭಾಗ ನಕಲಿ ಎಂದು ಗೊತ್ತಿದ್ರೂ ಮೇಲ್ಭಾಗವನ್ನು ಎಲ್ಲಿಯೂ ಜನರಿಗೆ ಕಾಣಿಸದೆ ರಾತ್ರಿ ಕದ್ದು ಸಾಗಿಸಲಾಗಿದೆ. ನಿರಂತರವಾಗಿ ಜನರಿಗೆ ಸುಳ್ಳು ಹೇಳ್ತಾ ತಾನು ಮಾಡಿದ್ದೇ ಸರಿ ಅಂತ ಅಪಪ್ರಚಾರ ಮಾಡುತ್ತಿದ್ದ ಕಾರ್ಕಳ ಶಾಸಕರ ನಿಜ ಬಣ್ಣ ಬಯಲಾಗಿದೆ. ಇಷ್ಟಿದ್ರೂ ಕೂಡ ಅಸಲಿ ಮೂರ್ತಿ ಎಂದು ಕೋರ್ಟ್ಗೆ ಮತ್ತೆ ದಾಖಲೆಗಳನ್ನು ತಯಾರು ಮಾಡುತ್ತಿರುವ ಶಾಸಕರ ವರ್ತನೆ ನೋಡಿದ್ರೆ ಅಚ್ಚರಿ ಎನಿಸ್ತಿದೆ ಎಂದು ಹೇಳಿದರು.
ನೀವೆಲ್ಲ ನೋಡಿದ್ದೀರಿ, ನೀವು ಸಹ ಪರಶುರಾಮ ಥೀಮ್ ಪಾರ್ಕಿಗೆ ಬಂದಿದ್ದೀರಿ, ಅದು ಬಿದ್ದ ನಂತರ ಬಂದಿದ್ದೀರಿ, ಅದನ್ನು ಅರ್ಧ ಎತ್ಕೊಂಡು ಹೋದ ನಂತರ ಬಂದಿದ್ದೀರಿ, ಆನಂತರ ಪರಿಸ್ಥಿತಿಯನ್ನು ಸಹ ನೋಡಿದ್ದೀರಿ. ಅಲ್ಲಿ ಸಂಪೂರ್ಣ ಫೈಬರ್ ಮಿಶ್ರಿತವಾದ ಏನೊಂದು ಇದು ಸೈಬ ಫೈಬರ್ ಮಿಶ್ರಿತವಾದ ಒಂದು ಪರಶುರಾಮ ಥೀಮ್ ಪಾರ್ಕನ್ನು ಮಾಡಿದ್ದನ್ನು ತಾವೆಲ್ಲ ಬಹಳ ಸ್ಪಷ್ಟವಾಗಿ ನೋಡಿದಿರಿ. ಆದರೂ ಇದು ಮೊನ್ನೆ ಕೋರ್ಟಿನಲ್ಲಿ ಅದನ್ನು ಪುನಃ ಇದು ಅಲ್ಲ, ಇದು ಎನ್ ಐ ಟಿಗೆ ರಿಪೋರ್ಟ್ ಉಂಟು, ಇದು ಬ್ರಾಸಿದ ಅಂತೇಳಿ ಇವ್ರು ಹೇಳ್ತಿದ್ದಾರೆ. ಬ್ರಾನ್ಸ್ ಅಲ್ಲ ಅಂತ ಜಡ್ಜ್ ಅವರು ಹೇಳಿದರು. ಅದನ್ನು ಮೀರಿಯೂ ಇವರು ರಿಪೋರ್ಟನ್ನು ಕೊಟ್ಟು ಇದು ಬ್ರಾಸಿದ ಅಂತ ಹೇಳ್ತಿದ್ದಾರೆ. ಅದರ ಎಲ್ಲಿ ಸಹ ಒಂದು ಅಂಶ ಸಹ ಫೈಬರ್ ಅಂತ ಒಂದು ವರ್ಡ್ ಬರಲಿಲ್ಲ ಇಷ್ಟು ಸಮಯ.
ಕೇವಲ ರಾಜಕೀಯ ಲಾಭಕ್ಕೋಸ್ಕರ ಪರಶುರಾಮ ಥೀಮ್ ಪಾರ್ಕ್ ಬಳಸಿಕೊಂಡು ಜನರ ಭಾವನೆ ಜೊತೆ ಚೆಲ್ಲಾಟವಾಡಲಾಗಿದೆ. ಕೂಡಲೇ ಸಮಾಜ ಬಹಿಷ್ಕರಿಸಬೇಕು ಮತ್ತು ಭ್ರಷ್ಟಾಚಾರದ ಬಗ್ಗೆ ಸಮಗ್ರ ತನಿಖೆಯಾಗಿ ಶಿಕ್ಷೆ ಆಗಬೇಕು ಎಂದು ಆಗ್ರಹಿಸಿದರು. ಪರಶುರಾಮ ಮೂರ್ತಿಯನ್ನು ತಯಾರು ಮಾಡಿರುವ ಕೃಷ್ಣ ನಾಯ್ಕ ಎಂಬುವರಿಗೆ ಸರಿಯಾದ ಜ್ಞಾನ ಇಲ್ಲ. ಅವರು ಕೂಡ ದಿನಕ್ಕೊಂದು ಕಥೆಗಳನ್ನ ಹೇಳ್ತಾರೆ. ಮುಂದಿನ ದಿನಗಳಲ್ಲಿ ಗುಣಮಟ್ಟದ ಪ್ರತಿಮೆ ನಿರ್ಮಾಣವಾಗಬೇಕಾದ್ರೆ ಯಾವುದೇ ಕಾರಣಕ್ಕೂ ಮೂರ್ತಿಯ ಮರುರಚನೆಗೆ ಕೃಷ್ಣ ನಾಯಕ್ ಅವರಿಗೆ ನೀಡದೆ ಬೇರೆ ಬೇರೆ ಪರಿಣಿತ ತಂಡಕ್ಕೆ ಅವಕಾಶ ಕಲ್ಪಿಸಬೇಕು ಎಂದು ಹೇಳಿದರು. ಜನ್ಮ ಕೊಟ್ಟ ತಂದೆಯ ಶವವನ್ನ ಮಕ್ಕಳು ಬೈಕ್ನಲ್ಲೇ ಸಾಗಿಸಿರುವ ಹೃದಯ ವಿದ್ರಾವಕ ಘಟನೆ ಗೃಹ ಸಚಿವರ ತವರು ಜಿಲ್ಲೆ ತುಮಕೂರಿನ ಪಾವಗಡ ತಾಲೂಕಿನ ವೈಎನ್ ಹೊಸಕೋಟೆಯಲ್ಲಿ ನಡೆದಿದೆ. ಅನಾರೋಗ್ಯದ ಕಾರಣ ಎಂಬತ್ತು ವರ್ಷದ ಹೊನ್ನೂರಪ್ಪ ಅವರನ್ನು ಆರೋಗ್ಯ ಕೇಂದ್ರದಲ್ಲಿ ದಾಖಲಿಸಲಾಗಿತ್ತು. ಚಿಕಿತ್ಸೆ ಫಲಕಾರಿಯಾಗದೆ ಅವರು ಬುಧವಾರ ಮೃತಪಟ್ಟಿದ್ದರು. ಈ ವೇಳೆ ಮೃತದೇಹ ಸಾಗಿಸಲು ಆಂಬ್ಯುಲೆನ್ಸ್ ಸಿಗದ ಕಾರಣ ಮಕ್ಕಳು ಶವವನ್ನು ಬೈಕ್ನ ಮಧ್ಯದಲ್ಲಿ ಕೂರಿಸಿಕೊಂಡು ದಳವಾಯಿ ಹಳ್ಳಿಗೆ ಹೋಗಿದ್ದಾರೆ. ಘಟನೆ ನಂತರ ಅಧಿಕಾರಿಗಳು ಹಾಗೂ ಗೃಹ ಸಚಿವರ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ರಾಜರಾಜೇಶ್ವರಿ ನಗರ ಕ್ಷೇತ್ರದ ಶಾಸಕ ಮುನಿರತ್ನ ಗುತ್ತಿಗೆದಾರ ಚೆಲುವರಾಜು ಎಂಬುವರೊಂದಿಗೆ ಕಮಿಷನ್ ವಿಚಾರವಾಗಿ ನಡೆದ ಮಾತುಕತೆಯಲ್ಲಿ ದಲಿತ ಸಮುದಾಯ, ಒಕ್ಕಲಿಗ ಸಮುದಾಯ ಹಾಗೂ ಮಹಿಳೆಯರ ವಿರುದ್ಧ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವ ಪ್ರಕರಣ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಈ ಪ್ರಕರಣ ಸಂಬಂಧ ರಾಮನಗರ ಜಿಲ್ಲೆಯ ಕನಕಪುರದ ವಿವಿಧ ಪ್ರಗತಿಪರ ಮತ್ತು ದಲಿತ ಸಂಘಟನೆಗಳು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದು, ಶಾಸಕರನ್ನ ವಜಾ ಮಾಡುವಂತೆ ಆಗ್ರಹಿಸಿ ತಹಶೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದ್ದಾರೆ. ಗ್ರೇಡ್ ಟು ತಹಶೀಲ್ದಾರ್ ಶಿವಕುಮಾರ್ ಅವರಿಗೆ ಮನವಿ ಸಲ್ಲಿಸಿದ ನಂತರ ಪ್ರಗತಿಪರ ಸಂಘಟನೆಗಳ ಅಧ್ಯಕ್ಷ ಕುಮಾರಸ್ವಾಮಿ ಮಾತನಾಡಿ, ಶಾಸಕ ಮುನಿರತ್ನ ಸಾಂವಿಧಾನಿಕ ಸ್ಥಾನಕ್ಕೆ ತಕ್ಕ ರೀತಿಯಲ್ಲಿ ವರ್ತಿಸದೆ ದಲಿತ ಮತ್ತು ಒಕ್ಕಲಿಗ ಸಮುದಾಯದವರು ಮತ್ತು ಮಹಿಳೆಯರ ಬಗ್ಗೆ ಅವಮಾನಕಾರಿ ಭಾಷೆ ಬಳಸಿದ್ದಾರೆ. ಇಂತಹ ವ್ಯಕ್ತಿಗಳು ಶಾಸಕರಾಗಿ ಮುಂದುವರಿಯಲು ಅರ್ಹರಲ್ಲ. ಅವರ ರಾಜಕೀಯ ಹಿನ್ನೆಲೆ ಮತ್ತು ರೌಡಿ ಸಂಸ್ಕೃತಿಯನ್ನು ಗಮನಿಸಿದರೆ ಅವರ ಈ ವರ್ತನೆ ಸಂವಿಧಾನಕ್ಕೆ ಮಾರಕವಾಗಿದೆ ಎಂದು ತೀವ್ರವಾಗಿ ಖಂಡಿಸಿದರು. ದಲಿತ ಸಂಘಟನೆಗಳು ಮತ್ತು ಪ್ರಗತಿಪರ ಸಂಘಟನೆಗಳು ಈ ಘಟನೆಯನ್ನು ರಾಜ್ಯದ ದಲಿತ ಸಮುದಾಯದ ಮೇಲಿನ ನಿಂದನೆಯಾಗಿ ನೋಡುವಂತೆ ಆಗ್ರಹಿಸಿವೆ. ಈ ಹಿನ್ನೆಲೆಯಲ್ಲಿ ಅವರು ರಾಜ್ಯಪಾಲ ಮತ್ತು ವಿಧಾನಸಭಾ ಸ್ಪೀಕರ್ ಅವರಿಗೆ ಮನವಿ ಸಲ್ಲಿಸಿದ್ದು, ಮುನಿರತ್ನ ಅವರನ್ನು ತಕ್ಷಣವೇ ಶಾಸಕ ಸ್ಥಾನದಿಂದ ವಜಾ ಮಾಡುವಂತೆ ಕೇಳಿಕೊಂಡಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆಯಲ್ಲಿ ರಸ್ತೆಗಳ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಕ್ಷೇತ್ರದ ಶಾಸಕ ಜಿಎಚ್ ಶ್ರೀನಿವಾಸ್ eedina dot ಕಾಮ್ ಜೊತೆ ಮಾತನಾಡಿದ್ದು, ಅವರು ಏನ್ ಹೇಳಿದ್ದಾರೆ ಎಂಬುದನ್ನು ಒಮ್ಮೆ ನೋಡ್ಕೊಂಡು ಬರೋಣ ಬನ್ನಿ.
ತರೀಕೆರೆಯಲ್ಲಿ ನಿಮಗೆಲ್ಲ ಗೊತ್ತಿರೋದೇ, ನಾವು ಬೆಂಗಳೂರಿಂದ ಒನ್ ಅವರ್ ತನಕ ಹೋದರೂ ತರೀಕೆರೆ ಪಟ್ಟಣದ ರಸ್ತೆ ತುಂಬ ಹಾಳಾಗಿರೋದು ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ. ತುಂಬ ವರ್ಷಗಳಿಂದ ಅದು ನೆನೆಗುದ್ದಿಗೆ ಬಿದ್ದಿದೆ ಕೆಲ ರಸ್ತೆ. ಈಗ ಅದಕ್ಕೆ ನಾವು ಸರ್ಕಾರದಿಂದ ಹಣವನ್ನು ಮಂಜೂರು ಮಾಡಿಸಿದ್ದೀವಿ. ಟೆಂಡರ್ ಆಗಿದೆ, ವರ್ಕ್ ಆರ್ಡರ್ ಕೂಡ ಆಗಿದೆ. ಅವರು ಮಳೆ ಬಂದಿರೋದ್ರಿಂದ ಗುತ್ತಿಗೆದಾರರು ಕೆಲಸ ಮಾಡಿಲ್ಲ. ಅದನ್ನು ನಾವು ಸುಮಾರು ನಲ್ವತ್ತು ಕೋಟಿ ರೂಪಾಯಿಯಲ್ಲಿ ನಾವು ಕೆಲಸ ಮಾಡಿಸ್ತೀವಿ. ಈಗ ಸದ್ಯಕ್ಕೆ ಮೂವತ್ತೈದು ಕೋಟಿ ಟೆಂಡರ್ ಆಗಿದೆ. ಇನ್ನೊಂದು ಹತ್ತು ಹದಿನೈದು ಕೋಟಿ ಮತ್ತೆ ಬರೋದಿದೆ. ಅದನ್ನು ಅವರು ಮಳೆ ಇರೋದ್ರಿಂದ ದಸರಾ ಆದಮೇಲೆ ಶುರು ಮಾಡ್ತೀವಿ ಅಂತ ಗುತ್ತಿಗೆದಾರರು ಹೇಳಿದ್ದಾರೆ. ಇಬ್ಬರು ಗುತ್ತಿಗೆದಾರರು ಕೂಡ ಹೇಳಿದ್ದಾರೆ. ಅದು ಫೋರ್ ಲೈನ್ ಮಾಡಿಬಿಟ್ಟು ಎರಡು ಬದಿಯಲ್ಲೂ ಕೂಡ ಲೈಟ್ ಹಾಕೋದು ಅಂತ ಕಾರ್ಯ, ಫುಟ್ಪಾತ್ ಮಾಡಿಬಿಟ್ಟು ಲೈಟ್ ಹಾಕೋದು. ಫುಟ್ಪಾತಿಗೆ ಬೇರೆ ಆರು ಕೋಟಿದು ಡಲ್ಟ್ ಅನ್ನೋದ್ರಿಂದ ಮಂಜೂರಾಗಿದೆ. Twenty five crore rupees S N D ಪಿಯಿಂದ ಮಂಜೂರಾಗಿ ಕಾರ್ಯಾದೇಶ ಆಗಿದೆ. ಮತ್ತು ಮುಖ್ಯಮಂತ್ರಿ ವಿಶೇಷ ಅನುದಾನದಲ್ಲಿ ನಾಲ್ಕು ಕೋಟಿ ಹಾಕಿ ಅದು ಕಾರ್ಯಾದೇಶ ಆಗಿದೆ. ಅದಲ್ಲದೆ ಇನ್ನೂ ಹತ್ತು ಕೋಟಿ, ಅಂದರೆ ಇನ್ನು ಇಪ್ಪತ್ತು ಕೋಟಿ ಸದ್ಯದರಲ್ಲೇ ರಿಲೀಸ್ ಮಾಡ್ತಾರೆ. ಸೊ ಅಲ್ಲಿಗೆ ಮೂವ ಇಪ್ಪತ್ತೊಂಬತ್ತು ಮೂವತ್ತು ಮೂವತ್ತು ನಲವತ್ತೈವತ್ತು ಕೋಟಿ ರಸ್ತೆ ಆಗ್ತದೆ ತರೀಕೆರೆಯಲ್ಲಿ. ಬೇರೆ ಬೇರೆ ಹೆಡ್ಗಳಲ್ಲಿ ಬೇರೆ ಬೇರೆ ಇದಾದ್ರಿಂದ ಈಗಾಗಲೇ ಮೂರು ಟೆಂಡರ್ ಆಗಿದೆ, ಇನ್ನು ಎರಡು ಟೆಂಡರ್ ಆಗ್ತದೆ. ಪ್ರಾಮ್ಸಿ ಅಂತಿದೆ, ಅದರಲ್ಲಿ ದುಡ್ಡು ತಗೊಳ್ತಾ ಇದ್ದೀವಿ. ಮತ್ತು ಅಪೆಂಡಿಕ್ಸ್ ಸಿಲಿ ಮತ್ತು ದುಡ್ಡು ಹತ್ತು ಕೋಟಿ ಮಾನ್ಯ ವಿಶೇಷವಾಗಿ ಹತ್ತು ಕೋಟಿ ಈ ರೋಡಿಗೆ ಅಂತಲೇ ನಾನು ಕೇಳಿದ್ದೀನಿ, ನಮ್ಮ ಜಾರಕಿಹೊಳಿ ಅವರು ಕೊಡ್ತಾ ಇದ್ದಾರೆ. ಸೊ ಹಂಗಾಗಿ ಒಂದು ಐವತ್ತು ಕೋಟಿ ರೋಡು ಒಂದು ಮೂರು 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 ಕಿಲೋಮೀಟ್ರು. ಯಾಕೆಂದರೆ ಫೋರ್ ಲೈನ್ ಮಾಡೋದು, ಫುಟ್ಪಾತ್ ಮಾಡೋದು ಅಂದರೆ ಸೊ ಅಷ್ಟು ದುಡ್ಡು ಬೇಕಾಗ್ತದೆ. ಒಂದು ಹಾಗಾಗಿ ಅದು ಕೆಲಸ ಶುರುವಾಗ್ತದೆ. ಹಿಂದೆ ನಾನು ಶಾಸಕ ಆಗಿದ್ದಾಗ ಜನ ಕರಿತಿದ್ರು ರೋಡಿನ ರಾಜ, ಭಗೀರಥ ಅಂತೆಲ್ಲ ಕರಿತಿದ್ರು. ಯಾಕೆಂತಂದ್ರೆ ತರೀಕೆರೆ ಕ್ಷೇತ್ರದಲ್ಲಿ ಅಷ್ಟು ಹಾಳಾಗಿತ್ತು ಎಲ್ಲ ರೋಡು, ಇನ್ಕ್ಲೂಡಿಂಗ್ ಅಜ್ಜಂಪುರ ರಸ್ತೆ ಅಂತೂ ಯಾರು ಓಡಾಡೋಕ್ಕೆ ಆಗ್ತಿರ್ಲಿಲ್ಲ, ದೊಡ್ಡ ಹಳ್ಳಗಳೆಲ್ಲ ಬಿದ್ದಿತ್ತು. ಅಜ್ಜಂಪುರಕ್ಕೆ ಹೋಗಿ ಒಂದು ಗಂಟೆ ಬೇಕಿತ್ತು. ಇವತ್ತು ನಾವು ಟೆನ್ ಮಿನಿಟ್ಸಲ್ಲಿ ನಾವು ಅಜ್ಜಂಪುರ ಕ್ರಾಸಿಂದ ಅಜ್ಜಂಪುರಕ್ಕೆ ಟೆನ್ ಮಿನಿಟ್ಸಲ್ಲಿ ಫಿಫ್ಟೀನ್ ಮಿನಿಟ್ಸಲ್ಲಿ ಹೋಗತಕ್ಕಂಥ ರಸ್ತೆ ಇದೆ. ಅಜ್ಜಂಪುರ ಒಂದೇ ಅಲ್ಲ, ಅಜ್ಜಂಪುರದಿಂದ ಅಪ್ ಟು ನಮ್ಮ ಹೊಸದುರ್ಗ ಹೋಗುವಾಗ ಎಡ ಮತ್ತು ಬಲಬದಿಯಲ್ಲಿ ಯಾವ್ಯಾವ ಊರು ಬರ್ತವೆ, ಉಳಿಸ್ಕಟ್ಟೆ ಇರ್ಬೋದು, ಅಥವಾ ಶಾನ್ಭೋಗ್ನಹಳ್ಳಿ ಬರ್ಬೋದು, ಯಾವ ಊರು ಬರ್ತವೆ, ಸೊಲ್ಲಾಪುರ ಬರ್ಬೋದು, ಅಥವಾ ಎಲ್ಲ ಊರುಗಳಲ್ಲಿ ಎಡ ಮತ್ತು ಬಲಕ್ಕೆ ನಾವು ರಸ್ತೆಗಳು ಮಾಡಿಸಿದ್ದೀವಿ. ಅದಲ್ಲದೆ ಲಕ್ಕೊಳ್ಳಿ ರಸ್ತೆ ಇರ್ಬೋದು, ಪೂರ್ಣ ರಸ್ತೆ ಮಾಡಿದ್ವಿ. ಈ ಕಡೆ ಹಂತವೇರಿಗೆ ಹೋಗೋದು, ಚಿಕ್ಕಮಗಳೂರಿಗೆ ಹೋಗೋದು, ಎಲ್ಲ ರಸ್ತೆನೂ ಮಾಡಿಸಿದ್ವಿ. ಆಮೇಲೆ ಬೀರೂರು ರಸ್ತೆ, ಬೀರೂರು ಟು ಚನ್ನಗಿರಿ ಹೋಗೋ ರಸ್ತೆ, ಅದನ್ನು ಕೂಡ ನಾವಿದ್ದಾಗ ಮಾಡಿದ್ದು. ಎಲ್ಲ ರಸ್ತೆಗಳು ಕೂಡ ಯಾವುದು ಕೂಡ ಮೋಟ್ರಬಲ್ ಇರಲಿಲ್ಲ, ಅಷ್ಟು ಹೊಸ್ತಾಗಿತ್ತು ರೋಡು. ಜನ ಬೈತಾ ಇದ್ರು ತರೀಕೆರೆ ರಸ್ತೆ ಹಾಳಾಗಿದೆ, ಬಟ್ ಅದು ನಾನು ಕಾರಣ ಇಲ್ಲ. ಶಾಸಕ ಆದ ತಕ್ಷಣ ಮಾಯ ಮಾಯ ಮಜಾ ಮಾಡೋಕ್ಕಾಗಿಲ್ಲ. ವಿತಿನ್ ತ್ರೀ ಫೋರ್ ಇಯರ್ಸ್ ನಾವೆಲ್ಲ ರಸ್ತೆಗಳು ಮಾಡಿದ್ವಿ, ಯಾವ ರಸ್ತೆನೂ ಬಿಡಲಿಲ್ಲ. ಹೈಯೆಸ್ಟ್ ಹಣವನ್ನು ತಗೊಂಡ್ಬಂದಿದ್ದೀವಿ. ಹೆಚ್ಚು ಕಮ್ಮಿ ಮೂರು ಸಾವಿರ ಕೋಟಿ ಅವತ್ತು ಇರಿಗೇಷನ್ಗೆ ಮತ್ತು ಇವಕ್ಕೆಲ್ಲ ಖರ್ಚು ಮಾಡಿ, ಅಭಿವೃದ್ಧಿಗೆ. ರೋಡಿಗೆ ನಾನ್ನೂರು ಐನೂರು ಕೋಟಿ ಖರ್ಚು ಮಾಡಿ, ನಾನ್ನೂರು ಕೋಟಿ ಮೇಲೆ ಖರ್ಚು ಮಾಡಿದ್ದೀವಿ ಹಿಂದೆ. ಬೇರೆ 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 ಪಿ ಎಮ್ ಜಿ ಎಸ್ ಇರ್ಬೋದು, ಎಸ್ ಎನ್ ಡಿ ಪಿ ಇರ್ಬೋದು, ಎನ್ ಎಚ್ ಇರ್ಬೋದು, ಅಪೆಂಡಿಕ್ಸ್ ಇರ್ಬೋದು, ಕೆ ಶಿಪ್ ಇರ್ಬೋದು, ಎಲ್ಲ ವಿಧಗಳಲ್ಲೂ ಕೂಡ ಅಷ್ಟು ರೋಡ್ ಮಾಡಿದ್ದೀವಿ ನಾವು. ಸೊ ಈಗಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ದಸರಾ ಕಳೆದ ಮೇಲೆ ನೆಕ್ಸ್ಟ್ ಮಂತಲ್ಲಿ ರೋಡ್ ಸ್ಟಾರ್ಟ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಮಳೆ ನಿಲ್ಬೇಕು, ಮಳೆ ಕಡಿಮೆ ಆದ, ಯಾಕೆಂದರೆ ಅವ್ನು ಮಳೆ ಮಾಡಬೇಕು ಅಂತ ತಕ್ಷಣ ಮಳೆ ಬರ್ತಿದ್ದೆ. ನೆನ್ನೆ ಇಲ್ಲ, ನೆನ್ನೆ ಮಳೆ ಬಂತು. ಯಾವುದೊಂದು ರೋಡ್ ಮಾಡ್ತೀವಿ, ಪಾಪ ಅವ್ರಿಗೆ ನಷ್ಟ ಆಯ್ತು ಸ್ವಲ್ಪ. ಸೊ ಹಂಗಾಗಿ ಅವ್ನು ಮಳೆ ನಿಲ್ಲಿ ಸರ್ ಅಂತ ಹೇಳ್ತಾನೆ ಕಾಂಟ್ರಾಕ್ಟ್ರು. ಅದು ಹಾಲಪ್ಪ ಅನ್ನೋರಿಗಾಗಿದೆ, ರವಿ ಅನ್ನೋರಿಗಾಗಿದೆ. ಸದ್ಯಕ್ಕೆ ಇನ್ನೊಂದು ಪ್ರೊಸೆಸಲ್ಲಿದೆ, ವರ್ಕೌಟ್ ಆಗಬೇಕು.
ರಾಯಚೂರು ಜಿಲ್ಲೆಯ ಲಿಂಗಸುಗೂರು ತಾಲೂಕಿನ ಸರ್ಜಾಪುರ ಗ್ರಾಮ ಪಂಚಾಯಿತಿ ಪಿಡಿಒ ಅಧಿಕಾರ ದುರುಪಯೋಗಪಡಿಸಿಕೊಂಡಿದ್ದು ಪತಿಯ ಭೂಮಿಯಲ್ಲಿ ಕೃಷಿ ಹೊಂಡ ನಿರ್ಮಿಸಿರುವ ಆರೋಪ ಕೇಳಿಬಂದಿದೆ. ಸರ್ಜಾಪುರ ಗ್ರಾಮ ಪಂಚಾಯಿತಿ ಪಿಡಿಒ ಶೋಭಾರಾಣಿ ತಮ್ಮ ಪತಿ ಮಹಾಬಲೇಶ್ವರ ಅವರಿಗೆ ಸೇರಿದ ಕೃಷಿ ಜಮೀನಿನಲ್ಲಿ ಕಾನೂನು ಬಾಹಿರವಾಗಿ ಕೃಷಿ ಹೊಂಡ ನಿರ್ಮಿಸಿ ಅಧಿಕಾರ ದುರುಪಯೋಗಪಡಿಸಿಕೊಂಡಿದ್ದು, ಈ ಬಗ್ಗೆ ಮೇಲಧಿಕಾರಿಗಳಿಗೆ ದೂರು ಸಲ್ಲಿಸಲಾಗಿದ್ರೂ ಯಾವುದೇ ಕ್ರಮ ಕೈಗೊಳ್ಳದಿರುವುದು ಹಲವಾರು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ. ಲಿಂಗಸುಗೂರು ತಾಲೂಕಿನ ಲಿಂಗಸುಗೂರು ಹೋಬಳಿ ಸರ್ಜಾಪುರ ಗ್ರಾಮದ ವ್ಯಾಪ್ತಿಯ ಸರ್ವೆ ನಂಬರ್ ತೊಂಬತ್ತೇಳು ಬಾರ್ ಮೂರರ ಕೃಷಿ ಜಮೀನು ಮಹಾಬಲೇಶ್ವರ ಅವರ ಹೆಸರಿನಲ್ಲಿದೆ. ಮಹಾಬಲೇಶ್ವರ ಅವರು ಲಿಂಗಸಗೂರು ತಾಲೂಕಿನ ಕೋಠ ಗ್ರಾಮದಲ್ಲಿ ಸರ್ಕಾರಿ ಶಾಲಾ ಶಿಕ್ಷಕರಾಗಿ ದುಡಿತಿದ್ದಾರೆ. ಅಲ್ಲದೆ ಆದಾಯ ತೆರಿಗೆಯನ್ನು ಕೂಡ ಕಟ್ಟುತ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಅವಧಿಯಲ್ಲಿ ಮನರೇಗಾ ಯೋಜನೆಯಡಿಯಲ್ಲಿ ಶೋಭಾರಾಣಿಯವರು ತಮ್ಮ ಗಂಡನ ಹೆಸರಿನ ಕೃಷಿ ಜಮೀನಿನಲ್ಲಿ ಕೃಷಿ ಹೊಂಡ ನಿರ್ಮಾಣ ಮಾಡಿಕೊಂಡಿದ್ದಲ್ಲದೆ ಇದಕ್ಕೆ ಸಂಬಂಧಿಸಿದಂತೆ ಒಟ್ಟು ನಲವತ್ಮೂರು ಸಾವಿರದ ನಾಲ್ಕುನೂರ ಎಪ್ಪತ್ತು ರೂಪಾಯಿಗಳನ್ನ ಹಣವನ್ನ ಪಾವತಿಸಿದ್ದಾರೆ. ಪಿಡಿಒ ಅವರು ಸ್ಥಳೀಯವಾಗಿದ್ದುಕೊಂಡು ಸ್ಥಳೀಯ ಪಂಚಾಯಿತಿಯಲ್ಲೇ ಕೆಲಸ ಮಾಡುತ್ತಾ ಸ್ಥಳೀಯ ಕೂಲಿ ಕಾರ್ಮಿಕರಿಗೆ ಕೆಲಸ ನೀಡುವ ನೆಪದಲ್ಲಿ ತಮ್ಮ ಸ್ವಂತ ಜಮೀನಿನಲ್ಲಿ ಸರ್ಕಾರದ ಯೋಜನೆಯೊಂದನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಎಂದು ಗ್ರಾಮೀಣ ಕೂಲಿ ಕಾರ್ಮಿಕ ಸಂಘಟನೆಯ ಮುಖಂಡರು ದೂರಿದ್ದಾರೆ.
ಅಧಿಕಾರ ದುರ್ಬಳಕೆ ಮಾಡಿಕೊಂಡಿರುವ ಪಿಡಿಒ ಶೋಭಾರಾಣಿ ವಿರುದ್ಧ ಕೂಡಲೇ ಕ್ರಮ ಕೈಗೊಂಡು ಅಮಾನತು ಮಾಡಬೇಕು ಹಾಗೂ ಸರ್ಕಾರಕ್ಕೆ ಉಂಟಾದ ಆರ್ಥಿಕ ನಷ್ಟವನ್ನು ಮರುಪಾವತಿಸಬೇಕು ಎಂದು ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಮುಖ್ಯ ನಿರ್ವಾಹಕ ಅಧಿಕಾರಿಗಳನ್ನು ಒತ್ತಾಯಿಸುತ್ತೇವೆ. ತಪ್ಪಿದ್ದಲ್ಲಿ ತಾಲೂಕು ಪಂಚಾಯಿತಿ ಮುಂದೆ ಧರಣಿ ಮಾಡಲಾಗುವುದು ಎಂದು ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘ ಲಿಂಗಸಗೂರು ಘಟಕದ ಮುಖಂಡ ಗುಂಡಪ್ಪ ಯರಡೋಣ ಎಚ್ಚರಿಕೆ ನೀಡಿದ್ದಾರೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಒನ್ not eight ambulance ಸಿಬ್ಬಂದಿ ಅಪಘಾತದಲ್ಲಿ ಗಾಯಗೊಂಡು ಆಸ್ಪತ್ರೆಗೆ ಸೇರಿದ್ದು ಅವರ ಚಿನ್ನ ಹಾಗೂ ಮೊಬೈಲ್ ಅನ್ನು ತಲುಪಿಸುವ ಮೂಲಕ ಪ್ರಾಮಾಣಿಕತೆ ಮೆರೆದಿದ್ದಾರೆ. ಅಥಣಿ ತಾಲೂಕಿನ ಬಳ್ಳಿಗೇರಿ ಗ್ರಾಮದಲ್ಲಿ ಹರೋಗೇರಿ ಗ್ರಾಮದ ಶಿವಾನಂದ ಚೌಗಲ ರಸ್ತೆಯ ಮಧ್ಯದಲ್ಲಿ ಅಪಘಾತದಿಂದ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಬಿದ್ದಿದ್ರು. ಈ ಸಂದರ್ಭದಲ್ಲಿ ಸ್ಥಳೀಯರು ಅಥಣಿಯ ಒನ್ not eight ambulance ಸಿಬ್ಬಂದಿಗೆ ಕರೆ ಮಾಡಿದ್ದಕ್ಕೆ ತಕ್ಷಣವೇ ಘಟನೆ ನಡೆದ ಸ್ಥಳಕ್ಕೆ ಆಗಮಿಸಿ ಅಪಘಾತಕ್ಕೀಡಾದ ವ್ಯಕ್ತಿಯನ್ನು ಆಸ್ಪತ್ರೆಗೆ ಸಾಗಿಸಿದ್ದಾರೆ. ಜೊತೆಗೆ ಸಿಬ್ಬಂದಿಗಳಾದ ನಿರ್ಮಲಾ ಬನಸೋಡೆ ಹಾಗೂ ಯಲ್ಲಾಲಿಂಗ ಇವರು ವ್ಯಕ್ತಿಯ ಹತ್ತಿರವಿದ್ದ ಹತ್ತು ಗ್ರಾಂ ಚಿನ್ನದ ಸರ, ಒಂದು ಮೊಬೈಲ್ ಮತ್ತು ಹಣವನ್ನು ಕುಟುಂಬದವರಿಗೆ ಮರಳಿ ನೀಡಿ ಪ್ರಾಮಾಣಿಕತೆ ಮೆರೆದಿದ್ದಾರೆ. ಆಸ್ಪತ್ರೆಯ ಸಿಬ್ಬಂದಿ ಮತ್ತು ಅಪಘಾತಕ್ಕೀಡಾದ ವ್ಯಕ್ತಿಯ ಸಂಬಂಧಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಮಾತನಾಡಿದ ಸಿಬ್ಬಂದಿ ನಿರ್ಮಲಾ ಬನಸೋಡೆ, ಈ ಹಿಂದೆಯೂ ಇಂತಹ ಅನೇಕ ಘಟನೆಗಳು ನಡೆದಿವೆ. ಗಾಯಾಳುಗಳಾದ ಸಂದರ್ಭದಲ್ಲಿ ಪ್ರಾಮಾಣಿಕವಾಗಿ ಅವರ ಅಮೂಲ್ಯ ವಸ್ತುಗಳನ್ನು ಜೋಪಾನವಾಗಿಟ್ಟು ಮರಳಿಸಿದ್ದೇವೆ ಎಂದು ತಿಳಿಸಿದರು. ಮತ್ತಷ್ಟು ನಿಮ್ಮೂರ ಸುದ್ದಿಗಳಿಗಾಗಿ eedina dot com YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.